ರಾಜ್ಯೋತ್ಸವದ ದಿನ ಬೆಳಗಾವಿಯಲ್ಲಿ ಎಂಇಎಸ್ ಪುಂಡಾಟವನ್ನ ಮೆರೆದಿತ್ತು. ಈಗ ಕೇಸ್ ಬಿದ್ದಿದೆ. ಎಂಇಎಸ್ ಇಂದ ಕರಾಳ ದಿನ ಆಚರಣೆ ಪ್ರಕರಣ ಸಂಬಂಧ ನೂರ ಐವತ್ತಕ್ಕೂ ಹೆಚ್ಚು ಎಂಇಎಸ್ ಕಾರ್ಯಕರ್ತರ ಮೇಲೆ ಎಫ್ಐಆರ್ ಅನ್ನ ದಾಖಲು ಮಾಡಲಾಗಿದೆ. ಬೆಳಗಾವಿ ಮಾರ್ಕೆಟ್ ಪೊಲೀಸ್ ಠಾಣೆಯಲ್ಲಿ ಈ ಬಗ್ಗೆ ಕೇಸ್ ದಾಖಲಾಗಿದೆ. ಪ್ರತಿ ಬಾರಿನೂ ಕನ್ನಡ ರಾಜ್ಯೋತ್ಸವದ ದಿನ ಎಂಇಎಸ್ ಈ ರೀತಿ ಪುಂಡಾಟವನ್ನ ಮೆರಿ ಮೆರೆಯುತ್ತೆ. ಪೊಲೀಸರು ಅಧಿಕಾರಿಗಳು ಎಷ್ಟೇ ಕಡಿವಾಣ ಹಾಕಕ್ಕೆ ಪ್ರಯತ್ನ ಪಟ್ಟರೂ ಕೂಡ ಆ ಪುಂಡಾಟ ಮಾತ್ರ ಅವ್ರು ಮುಂದುವರಿಸ್ಕೊಂಡು ಬಂದಿದ್ದಾರೆ. ಈ ಸತಿನೂ ಕರಾಳ ದಿನಾಚರಣೆ ಮಾಡೋಕ್ ಹೋಗಿ ಈಗ ಸ್ವಯಂ ಪ್ರೇರಿತ ದೂರನ್ನ ಪೊಲೀಸರು ದಾಖಲು ಮಾಡ್ಕೊಳ್ಳೋಂಗ್ ಮಾಡಿದ್ದಾರೆ. ಅಂದ್ರೆ ನೂರ ಐವತ್ತಕ್ಕೂ ಹೆಚ್ಚು ಜನರ ಮೇಲೆ ಈಗ ಎಫ್ಐಆರ್ ಆಗಿದೆ. ಮಹಾರಾಷ್ಟ್ರ ಪರ ಘೋಷಣೆಯನ್ನ ಕೂಗಿದ್ರು ಎಂಇಎಸ್ ಕಾರ್ಯಕರ್ತರು. ಇಲ್ಲಿ ಕರ್ನಾಟಕದಲ್ಲಿ ಬೆಳಗಾವಿಯಲ್ಲಿ ಕನ್ನಡ ರಾಜ್ಯೋತ್ಸವದ ದಿನ ರಾಜ್ಯ ಸರ್ಕಾರದ ವಿರುದ್ಧನೂ ಕೂಡ ಘೋಷಣೆಯನ್ನ ಕೂಗಿದ್ರು. ಭಾಷಾ ವಿಷಬೀಜ ಬಿತ್ತಲು ಪ್ರಯತ್ನವನ್ನ ಪಟ್ಟಿದ್ರು ಎಂಇಎಸ್ ಲೀಡರ್ಸ್. ಈಗ ನೂರ ಐವತ್ತು ಕಾರ್ಯಕರ್ತರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಇನ್ನು ಮಹಾರಾಷ್ಟ್ರ ಭಾಗದಿಂದಲೂ ಒಂದನೇ ತಾರೀಕು ಸಾಕಷ್ಟು ಜನ ಎಂಇಎಸ್ ಲೀಡರ್ಸ್ ಬರೋದಕ್ಕೆ ಪ್ರಯತ್ನ ಪಟ್ಟಿದ್ರು. ಆದ್ರೆ ಡಿ ಸಿ ಅಲ್ಲಿ ನಿರ್ಬಂಧವನ್ನ ಹೇರಿದ್ರು. ಅದಾಗ್ಯೂ ಅಲ್ಲಿ ಕರಾಳ ದಿನಾಚರಣೆಯನ್ನ ಮಾಡಿದ್ರು, ಮತ್ತೆ ಪ್ರಚೋದನೆ ಕೊಡುವಂತ ಕೆಲಸವನ್ನ ಮಾಡಿದ್ರು. ಭಾಷಾ ವಿಷಬೀಜ ಬಿತ್ತೋದು ಜೊತೆಗೆ ಇಲ್ಲಿನ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗಿ ಅಲ್ಲಿನ ಜನರಿಗೆ ಪ್ರಚೋದನೆ ಕೊಡುವಂತ ಕೆಲಸ ಮಾಡಿದ್ರಿಂದ ನೂರ ಐವತ್ತು ಜನರ ಮೇಲೆ ಸ್ವಯಂ ಪ್ರೇರಿತ ದೂರನ್ನ ಪೊಲೀಸರು ದಾಖಲು ಮಾಡಿಕೊಂಡು ಈಗ ಎಫ್ಐಆರ್ ಕೂಡ ಆಗಿದೆ. ನವೆಂಬರ್ ಒಂದನೇ ತಾರೀಕು ಕನ್ನಡ ರಾಜ್ಯೋತ್ಸವದ ದಿನ ಬೆಳಗಾವಿಯಲ್ಲಿ ಎಂಇಎಸ್ ಮತ್ತೆ ಪುಂಡಾಟವನ್ನ ಮೆರೆದಿದೆ. ಅಲ್ಲಿ ಕರಾಳ ದಿನಾಚರಣೆಯನ್ನ ಮಾಡಿದ್ದೂ ಅಲ್ಲದೆ ಇಲ್ಲಿನ ಸರ್ಕಾರದ ವಿರುದ್ಧ ಘೋಷಣೆ, ಭಾಷೆ ಬಗ್ಗೆ ಒಂದು ವಿಷಬೀಜ ಬಿತ್ತುವಂತ ಕೆಲಸ ಮಾಡಿದ್ರಿಂದ ಪೊಲೀಸರು ಸ್ವಯಂ ಪ್ರೇರಿತವಾಗಿ ದೂರನ್ನ ದಾಖಲು ಮಾಡಿಕೊಂಡಿದ್ರು. ಅದರಂತೆ ನೂರ ಐವತ್ತು ಜನರ ಮೇಲೆ ಪೊಲೀಸರು ಈಗ ಎಫ್ಐಆರ್ ಅನ್ನ ದಾಖಲು ಮಾಡಿಕೊಂಡಿದ್ದಾರೆ.